ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mithuna Rashi May 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 1 ಮೇ 2025 ಕಾರ್ಮಿಕರ ದಿನಾಚರಣೆ, 2 ಮೇ 2025 ಶ್ರೀ ಶಂಕರಾಚಾರ್ಯರ ಜಯಂತಿ, 6/5/2025 ಬುಧ ಗ್ರಹ ರಾತ್ರಿ 4:05 ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಆಮೇಲೆ 14 ಮೇ 2025 ಸೂರ್ಯ ರಾತ್ರಿ 12:12 ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 14 ಮೇ 2025 ಸೇಮ್ ರವಿ ಸಂಚಾರ ಆಗುವ ದಿನ. ದೇವಗುರು ಬೃಹಸ್ಪತಿ ನಿಮ್ಮ ಜನ್ಮ ರಾಶಿಗೆ, ವೃಷಭ ರಾಶಿಯಿಂದ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಗುರು ರಾತ್ರಿ 10:36ಕ್ಕೆ ಸಂಚಾರ ಆಗ್ತಾನೆ. ರಾಹು ಕೇತುಗಳು 18 ಮೇ 2025 ರಾಹು ಮೀನ ರಾಶಿಯಿಂದ ಕುಂಭ ರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಸಂಚಾರ. ಹಾಗಾದ್ರೆ ರಾಹು ಕೇತುಗಳು ಯಾವಾಗ್ಲೂ ಕೂಡ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತಹ ಗ್ರಹಗಳು. ಸಾಯಂಕಾಲ 5:08ಕ್ಕೆ ರಾಹು ಕೇತುಗಳು ರಾಶಿ ಪರಿವರ್ತನೆ ಆಗ್ತಾರೆ. 18ನೇ ತಾರೀಕು ಪೂರ್ವಭಾದ್ರ ನಕ್ಷತ್ರದಲ್ಲಿ ರಾಹು ಸಂಚಾರ ಆದ್ರೆ ಕೇತು ಉತ್ತರ ಪಾಲ್ಗುಣಿ ಸಿಂಹ ರಾಶಿಯಲ್ಲಿ ಕೇತು ಸಂಚಾರ ಆಗ್ತಾನೆ. ಒಂದೂವರೆ ವರ್ಷಕ್ಕೊಂದ್ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗುವಂಥದ್ದು. ಅಂದ್ರೆ 18 ತಿಂಗಳು ಒಂದು ರಾಶಿಯಲ್ಲಿ ಸಂಚಾರ ಆಗುವಂತಹ ಗ್ರಹಗಳು ರಾಹು ಕೇತುಗಳು. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಜನ್ಮ ಗುರು ತೊಂದರೆ ಕೊಡ್ತಾನ 100%. ಯಾವಾಗ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ಬಿಡ್ತಾನೆ, ನಿಮ್ಗೆಲ್ಲ ಗೊತ್ತಿದೆ, ಶ್ರೀರಾಮಾಯಣ ಎಲ್ಲರಿಗೂ ಕೂಡ ಗೊತ್ತೇ ಗೊತ್ತಿರುತ್ತೆ. ರಾಮಾಯಣದಲ್ಲಿ ಶ್ರೀರಾಮ ತಂದೆಯ ಮಾತು, ತಂದೆ ಕೊಟ್ಟಂತಹ ಪ್ರಮಾಣ ವಚನವನ್ನ ಪಾಲನೆ ಮಾಡಬೇಕು. ತಾಯಿ ತಂದೆನೇ ದೊಡ್ಡವರು, ಮಾತೃದೇವೋಭವ ಪಿತೃದೇವೋಭವ ಅನ್ನೋದ ಸಂಸ್ಕಾರ ಕಲಿಸುವಂಥದ್ದು ರಾಮಾಯಣ. ಅದಕ್ಕೆ ಏನ್ ಮಾಡ್ದ ಶ್ರೀರಾಮ? ಎಲ್ಲ ತ್ಯಾಗ ಮಾಡಿ, ರಾಜ್ಯ ಸಂಪತ್ತು ಎಲ್ಲ ತ್ಯಾಗ ಮಾಡಿ ವನವಾಸಕ್ಕೆ ಹೋಗ್ತಾನೆ. ಯಾವಾಗ?
ಶ್ರೀರಾಮನ ಜನ್ಮ ಜಾತಕದಲ್ಲಿ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ಅಂದ್ರೆ ಎಷ್ಟು ಕಷ್ಟಗಳು ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ಭಯ ಪಡಬೇಡಿ, ಎಚ್ಚರವಾಗಿರ್ರಿ ಅನ್ನುವಂಥ ವಿಚಾರಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ತಿಂಗಳ ಭವಿಷ್ಯ ಆಗಿರೋದ್ರಿಂದ ಗುರು ಸಂಚಾರ ಫಲ ಆಗಿರ್ಬೋದು, ರಾಹುಕೇತು ಸಂಚಾರ ಫಲ ಆಗಿರ್ಬೋದು, ಅದು ಸಪ್ರೇಟ್ ವಿಡಿಯೋ ನಾನು ಬಿಡುಗಡೆ ಮಾಡ್ತೀನಿ, ನೀವು ಅಲ್ಲಿ ನೋಡಿ. ಈಗ ತಿಂಗಳ ಭವಿಷ್ಯದಲ್ಲಿ ಯಾವ ಗ್ರಹಗಳು ನಿಮಗೆ ಶುಭ ಫಲಗಳನ್ನು ಕೊಡ್ತಾರೆ? ನಿಮ್ಮ ಮಿಥುನ ರಾಶಿಯವರಿಗೆ ನಿಮ್ಮ ಜನ್ಮ ರಾಶ್ಯಾಧಿಪತಿ ಬುಧ, ಚತುರ್ಥಾಧಿಪತಿ ಬುಧ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅತ್ಯಂತ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಏನೇನು ಪ್ರಾಪ್ತಿ ಮಾಡ್ತಾನೆ, ಯಾವ ರೀತಿ ಲಾಭ? ನಿಮ್ಮ ಸೊಸೆಯಿಂದ ಲಾಭ, ನಿಮ್ಮ ಅಳಿಯನಿಂದ ಲಾಭ, ನಿಮಗಿಂತ ವಯಸ್ಸಿನಲ್ಲಿ ಚಿಕ್ಕೋರು ಯಾರಿರ್ತಾರೆ ಅವರಿಂದ, ಯಂಗ್ ಪೀಪಲ್ ಇಂದ ನಿಮಗೆ ಲಾಭ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸ್ನೇಹಿತರಿಂದ ನಿಮಗೆ ಅನುಕೂಲಗಳು, ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣ ಆಗುವಂತಹ ಸಮಯ ಮೇ 2025. ಲಾಭ ಆಗತ್ತೆ, ನಿಮ್ಮ ಡಿಸೈರ್ಸ್ ಫುಲ್ಫಿಲ್ಮೆಂಟ್ ಆಗುವಂತಹ ಸಮಯ ಬುಧ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ. ಸೋಷಿಯಲ್ ಆಕ್ಟಿವಿಟಿಗಳು ತುಂಬಾ ಜಾಸ್ತಿ ಇರುತ್ತೆ, ಅದರಿಂದನೂ ಕೂಡ ಲಾಭ ಆಗುತ್ತೆ. ನಿಮ್ಗೆ ಎಲ್ಡರ್ ಬ್ರದರ್ ಅಥವಾ ಎಲ್ಡರ್ ಸಿಸ್ಟರ್ ಇದ್ರೆ ಅವರಿಂದನೂ ಕೂಡ ನಿಮ್ಗೆ ಲಾಭ ಮತ್ತೆ ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಬುಧ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಕುಟುಂಬ ಜೀವನದಲ್ಲಿ ಸಂತೋಷ, ಯುವಕರ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ, ಸನ್ಮಾನ, ಸಂತೃಪ್ತಿ, ದಾಂಪತ್ಯ ಸುಖ, ನಾಯಕತ್ವ ಗುಣ. ನಾಯಕತ್ವ ಅಂದ್ರೆ who is the leader ಅಂದಾಗ ಒಟ್ಟು ಗುಂಪುಗೂಡಿಸಿ ಕೆಲಸ ಮಾಡಿಸುವಂತಹವನೇ ಲೀಡರ್ ಅಂತೀವಲ್ವ, ಆ ತರ ಶಕ್ತಿ ಬರುತ್ತೆ. ಸ್ನೇಹಿತರ ಜೊತೆ ಜ್ಞಾನವನ್ನ ಬದಲಾಯಿಸ್ಕೊಳ್ತೀರಿ, ನೀವು ಬರೆಯುವಂತಹ ಬರಹದಲ್ಲಿ ಮುಂದುವರಿತೀರಿ. ನಿಮ್ಮ ಆಹ್ಲಾದಕರ ಮಾತಿನಿಂದ ಅಧಿಕಾರ, ಗೌರವವನ್ನ ಗಳಿಸುತ್ತೀರಿ. ಕುಟುಂಬ ಜೀವನದಲ್ಲಿ ಸಂತೋಷವನ್ನ ನೀವು ಅನುಭವಿಸ್ತೀರಿ. ನೀವು ನಿರೀಕ್ಷೆ ಮೀರಿ ಬೆಳಿತೀರಿ, ಜೀವನದಲ್ಲಿ ಸಂತೋಷವನ್ನ ಪಡ್ತೀರಿ ತಿಂಗಳು ಅನ್ನೋದನ್ನ ಬುಧ ಶತ್ರುಕ್ಷೇತ್ರ ಮೇಷರಾಶಿಯಲ್ಲಿದ್ರು ಕೂಡ ಇವೆಲ್ಲ ಫಲವನ್ನ ಗೋಚಾರದಲ್ಲಿ ಬುಧ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ನಿಮ್ಮ ಜನ್ಮ ರಾಶಿಗೆ ತೃತೀಯ ಭಾವ ಅಂದ್ರೆ ಸಿಂಹ ರಾಶಿಗೆ ಕೇತು ಸಂಚಾರ ಆಗ್ಬಿಡ್ತಾನೆ. ನಾನು ಆಗ್ಲೇ ಹೇಳಿದೆ, ಉತ್ತರ ನಕ್ಷತ್ರ ಅಂದ್ರೆ ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಯಾವಾಗ ಕೇತು ಮೂರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಎಲ್ಲಾ ಪ್ರಯತ್ನಗಳಲ್ಲೂ ಯಶಸ್ಸು, ಶತ್ರುಗಳ ಮೇಲೆ ಜಯ, ಆದಾಯ ಹೆಚ್ಚಾಗುತ್ತೆ, ಉದ್ಯೋಗದಲ್ಲಿ ಮುಂದುವರಿತೀರಿ, ಗೌರವ ಮತ್ತು ಐಶ್ವರ್ಯ ಪ್ರಾಪ್ತಿಯಾಗತ್ತೆ.
ಯಾತ್ರಾ ಸ್ಥಳಗಳಿಗೆ ಭೇಟಿಯನ್ನ ಕೊಡ್ತೀರಿ, ತೀರ್ಥಕ್ಷೇತ್ರವನ್ನ ದರ್ಶನ ಮಾಡ್ತೀರಿ. ಯಾಕೆಂದ್ರೆ ಕೇತು 1.5 ವರ್ಷ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ನೋಡಿ, ತಿಂಗಳಲ್ಲಿ ಇಷ್ಟೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಆದರೆ ಜನ್ಮ ರಾಶಿಗೆನೆ ಗುರು ಬರ್ತಾ ಇರುವಂಥದ್ದು. ನಿಮಗೆ ಗುರು ದಶೆ, ಗುರು ಭುಕ್ತಿ, ಗುರು ಅಂತರ್ಭುಕ್ತಿ ನಡೀತಾ ಇದ್ರೆ ಬಹಳ ಎಚ್ಚರವಾಗಿರ್ರಿ ಮಿಥುನ ರಾಶಿ ಜಾತಕರು. ನಿಮಗೆ ಪಂಚಮಾಧಿಪತಿಯಾದಂತಹ ಶುಕ್ರ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉದ್ಯೋಗ ಕ್ಷೇತ್ರದಲ್ಲಿ ಸುಖ ಇರಲ್ಲ. ಸ್ತ್ರೀ ಬಾಸ್ ಇದ್ರೆ, ನಿಮಗೆ ಸ್ತ್ರೀ ಮ್ಯಾನೇಜರ್ ಇದ್ರೆ ಅಲ್ಲಿಂದ ಕಿರುಕುಳ, ತೊಂದರೆ ಆಗ್ಬೋದು. ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡೋರು ಬಹಳ ಎಚ್ಚರವಾಗಿರ್ಬೇಕು. ಮ್ಯೂಚುವಲ್ ಫಂಡ್ ಹೌಸ್ ಅಲ್ಲಿ ಕೆಲಸ ಮಾಡೋರು ಆಗಿರ್ಬೋದು. ಇವೆಲ್ಲ ಕೂಡ ಹಣಕಾಸಿಗೆ ಸಂಬಂಧಪಟ್ಟಂಥದ್ದು. ಬಟ್ಟೆ ಅಂಗಡಿಗಳು, ಗಾರ್ಮೆಂಟ್ ಇಂಡಸ್ಟ್ರಿಗಳಲ್ಲಿ ನಿಮಗೆ ಉದ್ಯೋಗದಲ್ಲಿ ತೊಂದರೆಗಳು, ದುಃಖ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ರಾಹು 9ನೇ ಮೇಲೆ ಸಂಚಾರ ಆಗ್ಬೇಕಾದ್ರೆ ದೇವ್ರನ್ನ ನಿಂದಿಸಬಾರ್ದು, ಧಾರ್ಮಿಕವಾಗಿರ್ಬೇಕು. ತಂದೆಗೆ ಆಯುಷಿಗೆ ಕಂಟಕ ಅನ್ನೋದು ಕೂಡ ಇರುತ್ತೆ ಅನ್ನೋದನ್ನ ಸೂಚನೆಯನ್ನು ತೋರಿಸುತ್ತೆ. ಈ ರಾಹು ಕೇತುಗಳು ಮತ್ತೆ ಬೃಹಸ್ಪತಿ, ದೇವಗುರು ಬೃಹಸ್ಪತಿ ಇವ್ರದೆಲ್ಲ ಸಪರೇಟ್ ವಿಡಿಯೋ ಮಾಡ್ತೀನಿ, ನೀವೆಲ್ಲ ನೋಡ್ಬೋದು. ಯಾರು ನನ್ನ ಚಾನಲ್ ಹೊಸಬ್ರು ಇದ್ದೀರಿ ಮಿಥುನ ರಾಶಿಯವರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಕತ್ಲೆರೋಗೆ ಬೆಳಕನ್ನು ತೋರಿಸಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಲಾಗುತ್ತೆ. ನೀವೆಲ್ಲ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಭಾವನೆ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ, ನಿಮ್ಮ ಜೀವನ ಮಂಗಳ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ವಿಡಿಯೋ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.